ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿದಂಥ ಆಸ್ಪಿರೆಂಟ್ಸು ಬೆಲ್ ಐಕನ್ ಪ್ರೆಸ್ ಮಾಡಿ, ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ನಿಮಗೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇರುವಂಥದ್ದು that is C S C ಸೆಲ್ಲಿಂದ, central admission cell ಅಂತ ಹೇಳ್ತೀವಿ, that is ಕೇಂದ್ರೀಯ ದಾಖಲಾತಿ ಘಟಕದಿಂದ. ತುಂಬ ಜನ ಕೇಳ್ತಾ ಇದ್ರು KARTET ಸರ್ಟಿಫಿಕೇಟ್ಸಲ್ಲಿ ಏನು ನಾವು ಟಿ ಇ ಟಿ ಎಕ್ಸಾಮಲ್ಲಿ ಪಾಸಾಗಿ ಪ್ರಮಾಣ ಪತ್ರವನ್ನು ಪಡ್ಕೊಂಡಿದ್ವಿ, ಅದರಲ್ಲಿ ಒಂದಷ್ಟು ಲೋಪದೋಷಗಳಾಗಿದೆ, ಸಮಸ್ಯೆಗಳಾಗಿದೆ ಅಂತಕ್ಕಂಥ ಕಮೆಂಟ್ಸಲ್ಲಿ ಕೂಡ ಸಾಕಷ್ಟು ಜನ ಹೇಳಿದರು. ಈಗ ಇಲಾಖೆಯವರೇ ಇದಕ್ಕೆ ಒಂದು ಸೊಲ್ಯೂಷನ್ ರೀತಿಯಲ್ಲಿ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಮೊದಲು ಡೇಟ್ ಅಬ್ಸರ್ವ್ ಮಾಡೋಣ. ನೋಡಿ, ಇದು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಏನು ಸುತ್ತೋಲೆ ಸಬ್ಜೆಕ್ಟ್ ಏನಿದೆ ಈ ಸುತ್ತೋಲೆಯಲ್ಲಿ, ಟಿ ಇ ಟಿ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದಲ್ಲಿ ತಿದ್ದುಪಡಿಯನ್ನು ಮಾಡುವ ಬಗ್ಗೆ ಅಂತ. ಟಿ ಇ ಟಿ ಅರ್ಹತಾ ಪರೀಕ್ಷೆಯ ಒಂದು ಸರ್ಟಿಫಿಕೇಟ್ ಏನಿದೆ ಕರೆಕ್ಷನ್ ಮಾಡಲಿಕ್ಕೆ, ಸೊ ಯಾವ್ಯಾವ ವಿಷಯಗಳನ್ನು ಕರೆಕ್ಷನ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ. Let's see, ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ ನೀಟಾಗಿ. ಟಿ ಇ ಟಿ ಅರ್ಹತಾ ಪ್ರಮಾಣ ಪತ್ರಗಳನ್ನು ಅಭ್ಯರ್ಥಿಗಳ ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಭರ್ತಿ ಮಾಡಿದ ಮಾಹಿತಿಗಳ ಆಧಾರದಲ್ಲಿ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವುದು ಇಲಾಖೆಯಿಂದ ಏನು ತಪ್ಪು ಅಂತ ಯಾವುದೇ ಕಾರಣಕ್ಕೂ ಅನ್ಕೊಳಕ್ಕಾಗಲ್ಲ ಅವರು. ಯಾಕೆಂದರೆ ಆಸ್ಪಿರೆಂಟ್ಸು ನೀವೇನು ಅಪ್ಲಿಕೇಶನ್ ಹಾಕಿರ್ತೀರೋ ಆ ಡೇಟಾವನ್ನು ಬೇಸಾಗಿಟ್ಕೊಂಡು ನಿಮ್ಮ ರಿಸಲ್ಟ್ ಕೂಡ ಡಿಸ್ಕ್ಲೋಸ್ ಆಗುತ್ತೆ, ನಿಮ್ಮ ಪ್ರಮಾಣ ಪತ್ರ ಕೂಡ ಅದೇ ಇನ್ಫಾರ್ಮೇಷನಲ್ಲಿ ಅದು ಬರುತ್ತೆ. ಅದು ಆ್ಯಕ್ಚುಲ್ ಆಗಿ ಅದನ್ನು ಇಲಾಖೆಯವ್ರು ಮಾಡಿದ ತಪ್ಪು ಅಂತ ಅನ್ಕೊಳಕ್ಕಾಗಲ್ಲ. ಆದರೂ ಈಗೇನು ಚೇಂಜಸ್ ಮಾಡಲಿಕ್ಕೆ ಅವಕಾಶ ಇದೆ ನೋಡಿ ಇಲ್ಲಿ. ಆದರೆ ಅನೇಕ ಮಂದಿ ಅಭ್ಯರ್ಥಿಗಳು ತಮ್ಮ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ತಾರೀಕು, ವರ್ಗ ಇತ್ಯಾದಿಗಳ ತಿದ್ದುಪಡಿಗಾಗಿ ಫೋನ್ ಮೂಲಕ ಸಂಪರ್ಕಿಸುತ್ತಿದ್ದಾರೆ. ಏಕೆಂದರೆ ಯೂಶಲಿ ಎಲ್ಲ ಅವರು ನಮ್ಮ ಕಡೆಯಿಂದಾಗಲೇ ನಿಮ್ಮ ಕಡೆಯಿಂದ ಇಶ್ಯೂ ಅಂತ ಹೇಳಿಬಿಟ್ಟಿದ್ರೆ ಆಸ್ಪಿರೆಂಟ್ಸ್ಗೆ ಪ್ರಾಬ್ಲಮ್ ಆಗೋದು. ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಕಾಲ್ಸು ಇಲಾಖೆಗೆ ಹೋಗಿರೋದ್ರಿಂದ ಏನಾದರೂ ಅವಕಾಶ ಮಾಡಿ ಇದಕ್ಕೆ ತಿದ್ದುಪಡಿ ರೂಪದಲ್ಲಿ ಏನಾದರೂ ಲಿಂಕನ್ನು ಡಿಸ್ಕ್ಲೋಸ್ ಮಾಡಿ ಏನಾದರೂ ನಮಗೆ ಸರಿಯಾಗಿ ಇದನ್ನು ಪ್ರಮಾಣ ಪತ್ರವನ್ನು ತಿದ್ದುಪಡಿ ಮಾಡ್ಕೊಂಡು ಅದು ಇಟ್ಕೊಳ್ಳಿಕ್ಕೆ ನಮ್ಗೆ ಅವಕಾಶ ಮಾಡಿ ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ಗೆ ನಮ್ಗೆ ಯೂಸ್ ಆಗುತ್ತೆ ಇದು. ಇಲ್ಲಾಂದರೆ ಏನಾದರೂ ಮುಂದೆ ಸಮಸ್ಯೆ ಆಗ್ಬೋದು ಅಂತಕ್ಕಂಥ ಒಂದಷ್ಟು ರಿಕ್ವಿಷನ್ ಸಾಕಷ್ಟು ಹೋಗಿತ್ತು ಅನಿಸುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಸರ್ಕ್ಯುಲರ್ ಬಂದಿರುವಂಥದ್ದು. ಸೊ ಆದ್ದರಿಂದ ಇಂತಹ ತಿದ್ದುಪಡಿಗಳ ಅಗತ್ಯ ಇರುವವರು ಪ್ರತಿಯೊಂದು ತಿದ್ದುಪಡಿಯ ಬಗ್ಗೆಯೂ ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟ ಪೂರಕ ದಾಖಲೆಗಳು ಮತ್ತು ಇನ್ನೂರು ರೂವನ್ನು ಈ ಕೆಳಗಿನಂತೆ ಪಾವತಿಸಿ ಕೋರಿಕೆ ಪತ್ರವನ್ನು ಈ ಕಚೇರಿ ವಿಳಾಸಕ್ಕೆ ಮುಂದಿನ ಒಂದು ವಾರದ ಒಳಗಡೆ ಕಳುಹಿಸಿಕೊಡಲು ಸೂಚಿಸಿದೆ. ಆ ನಂತರ ಬಂದ ಮನವಿಗಳನ್ನು ಪರಿಗಣಿಸಲಾಗುವುದಿಲ್ಲ. ತಿದ್ದುಪಡಿ ಬೇಕು ಅಂದರೆ ಸುಮ್ಮ ಸುಮ್ಮನೆ ಯಾವುದೇ ಒಂದು ರೂಪಾಯಿ ಅಮೌಂಟ್ ತಗೊಳ್ಳದೆ ಯಾವ ಇಲಾಖೆನೂ ಮಾಡಲ್ಲ. ಒಂದು ತಿದ್ದುಪಡಿಗೆ ಕರೆಕ್ಷನ್ಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಅಂದರೆ ಇಲ್ಲಿ ನಿಮಗೆ ಕರೆಕ್ಷನ್ ಚಾರ್ಜಸ್ ಅಂದರೆ ಒಂದೊಂದು ಕರೆಕ್ಷನ್ ಅಂತಲ್ಲ. ಈಗ ಈಗ ಒಂದು ಇಡೀ ಪ್ರಮಾಣ ಪತ್ರದಲ್ಲಿ ನಿಮ್ಮ ನೇಮ್ ತಪ್ಪಾಗಿದ್ರೆ ಅಥವಾ ತಂದೆ ತಾಯಿ ಹೆಸರು ತಪ್ಪಾಗಿದ್ರೆ, ನಿಮ್ಮ ಡೇಟ್ ಆಫ್ ಬರ್ತ್ ತಪ್ಪಾಗಿದ್ರೆ ಅವು ಅಷ್ಟು ಸರಿ ಕರೆಕ್ಷನ್ಗೆ ಟೂ ಹಂಡ್ರೆಡ್ ರುಪೀಸ್ ಅಂತ ಅಲ್ಲೂ ಒಂದಷ್ಟು ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ. ಸೊ ಆ ಥರ ಏನು ಚಾರ್ಜಸ್ ಮಾಡಲ್ಲ ಇಲ್ಲಿ. ಹಾಗಾಗಿ ನೋಡಿ, ಇಲ್ಲಿ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಅಭ್ಯರ್ಥಿಗಳು ತಮ್ಮ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ತಾರೀಕು, ವರ್ಗ ತಿದ್ದುಪಡಿಗಾಗಿ ಇನ್ನು ಬೇರೆ ಏನೋ ಚೇಂಜಸ್ ಇದ್ದರೆ ಅವ್ರು ಮಾಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ. ಕೆಲವೊಂದು ಇಲ್ಲಿ ಅವರು ಮೆನ್ಷನ್ ಮಾಡಿಲ್ಲ. ಸೊ ಮೇಜರಾಗಿ ಇಷ್ಟು ಅಭ್ಯ ಅಭ್ಯರ್ಥಿ ನೇಮ್ ಆಗಿರ್ಬೋದು, ತಂದೆ ತಾಯಿ ಹೆಸರಾಗಿರ್ಬೋದು, ಅವನ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅವನ ವರ್ಗ, ಮೇಯ್ನ್ಲಿ ವೆರಿಫಿಕೇಷನ್ ಬೇಕಾಗಿರ್ತಕ್ಕಂಥ ವಿಚಾರಗಳು ಯಾವುದಪ್ಪ ಅಂದರೆ ಇವು ಇಷ್ಟೇನು ಹೇಳಿದೆ ಅದನ್ನು ಅದನ್ನು ತಿದ್ದುಪಡಿಗೆ ಈಗ ಅವಕಾಶವನ್ನು ಮಾಡಿದ್ದಾರೆ. ಈಗ ಏನು ಸುತ್ತೋಲೆ ಪ್ರಕಟ ಆಗಿದೆ, ಇಲ್ಲಿಂದ ಮುಂದಿನ ಒಂದು ವಾರಗಳ ಒಳಗೆ ಅವರು ಹೇಳಿರ್ತಕ್ಕಂಥ ಅಡ್ರೆಸ್ಗೆ ಇಲ್ಲಿ ಸೆಂಡ್ ಮಾಡಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನೋಡಿ ಇಲ್ಲಿ ಇದೆಯಲ್ಲ ಇಲ್ಲಿ, so two hundred rupees charges ಇದೆ. ಪತ್ರಾಂಕಿತ ಅಧಿಕಾರಿಗಳೊಂದಿಗೆ ದೃಢೀಕರಿಸಲ್ಪಟ್ಟಂಥ ವಿಳಾಸಕ್ಕೆ ಮುಂದಿನ ಒಂದು ವಾರದ ಒಳಗಡೆ ಕಳುಹಿಸಿಕೊಡಲು ಸೂಚಿಸಲ ಸೂಚಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಇಲ್ಲಿ ಒಂದಷ್ಟು ಅಡ್ರೆಸ್ಸನ್ನು ಅವರೇ ಮೆನ್ಷನ್ ಮಾಡಿದ್ದಾರೆ. ಕ್ರಮ ಸಂಖ್ಯೆ, ಶುಲ್ಕ ಪಾವತಿಸುವ ವಿಧಾನ ಅಂತ ಹೇಳಿದ್ದಾರೆ. ಡಿ ಡಿ ಅಂದರೆ ನಿಮಗೆ ಕರೆಕ್ಷನ್ಸ್ ಕೋರಿ ನೀವೇನಾದರೂ ಅವ್ರಿಗೆ ಅಡ್ರೆಸ್ ಕಳಿಸ್ಬೇಕು ಅಂತಂದರೆ ಅವರ ಒಂದು ಅಡ್ರೆಸ್ಗೆ ಏನು ಮಾಡಬೇಕು, ಡಿ ಡಿಯನ್ನು ಇನ್ನೂರು ರೂಪಾಯಿಗಳ ಡಿ ಡಿಯನ್ನು ತೆಗಿಬೇಕು. So J D C S C cell payment at Bangalore ಅಂತ ಬರೀಬೇಕಾಗುತ್ತೆ ಅಲ್ಲಿ ಡಿ ಡಿ ಚಲನಲ್ಲಿ. ಯಾವ ವಿಳಾಸಕ್ಕೆ? ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂಬತ್ತು ಅಂತ ಹೇಳಿದ್ದಾರೆ. ಲಗತ್ತುಗಳು, ಸೊ ಏನು ಅದಕ್ಕೆ ಅಟ್ಯಾಚ್ ಮಾಡಬೇಕು ಅಂತ ಡಿ ಡಿ ಜೊತೆಗೆ ಒಂದು ಕೋರಿಕೆ ಪತ್ರ. ಏನು ಕೋರಿಕೆ ಪತ್ರ ಅಂದರೆ ಯಾವ ತಪ್ಪುಗಳಾಗಿದೆ ನಿಮ್ಮ ಪ್ರಮಾಣ ಪತ್ರದಲ್ಲಿ, ಸೊ ಯಾವ ತಪ್ಪುಗಳನ್ನು ನೀವು ಕರೆಕ್ಷನ್ ಮಾಡ್ಕೋಬೇಕು ಅದನ್ನು ಒಂದು ಕೋರಿಕೆ ಪತ್ರದಲ್ಲಿ ಮೆನ್ಷನ್ ಮಾಡಬೇಕಲ್ಲಿ ಒಂದು ಲಕೋಟೆಯಲ್ಲಿ ಅದನ್ನು, ಆಯಿತಾ. ನೆಕ್ಸ್ಟು ಡಿ ಡಿ ಇನ್ನೂರು ರೂಪಾಯಿ ಪೇ ಮಾಡಬೇಕು ಅವ್ರಿಗೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೂರಕ ದಾಖಲೆಗಳು, ನೀವು ಅಪ್ಲಿಕೇಶನ್ ಹಾಕ್ತಂಥ ಒಂದು ಅಪ್ಲಿಕೇಶನ್ ಪ್ರತಿ ಇರಬೇಕು. ಆ್ಯಂಡ್ ಹಾಗೆಯೇ ನಿಮ್ಮ ಟಿ ಇ ಟಿ ಪ್ರಮಾಣ ಪತ್ರದ ಒಂದು ನಕಲನ್ನು ಹಾಕಬೇಕಾಗತ್ತೆ. ಅಥವಾ ನಿಮ್ಮ I D ಪ್ರೂಫ್ಗೆ ಸಾಧ್ಯ ಆದರೆ ಒಂದು ಆಧಾರ್ ಕಾರ್ಡನ್ನು ಅದಕ್ಕೆ ಅಟ್ಯಾಚ್ ಮಾಡಿ. ಈ ಮೂರನ್ನು ಮೇನಾಗಿ ದಾಖಲೆಗಳನ್ನು ಅಲ್ಲಿ ಹಾಕಬೇಕಾಗತ್ತೆ. ಅಂದರೆ ಈಗ ಡಿ ಡಿಯನ್ನು ಪೇ ಮಾಡಲಿಕ್ಕಾಗಿಲ್ಲ ಅಂದರೆ ಮತ್ತೊಂದು ಆಪ್ಷನ್ ಇದೆ, ನೆಫ್ಟ್ ಮುಖಾಂತರವಾಗಿ ಪೇ ಮಾಡಲಿಕ್ಕೆ ಅವಕಾಶ ಅಂತ ಹೇಳಿದ್ದಾರೆ. ನೋಡಿ, ಎಸ್ ಬಿ ಅಕೌಂಟ್ ನಂಬರ್ನ ಅವರೇ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ I F S C code ಅವ್ರದ್ದೇ ಎಸ್ ಬಿ ಅಕೌಂಟ್ ನಂಬರ್ ಕೊಟ್ಟಿದ್ದಾರೆ. ಬ್ರಾಂಚ್ ಬಂದು that is Mysuru bank circle, Bangalore ಅಂತ ಹೇಳಿದ್ದಾರೆ. ಸೇಮ್ ಅಡ್ರೆಸ್, ಅಡ್ರೆಸ್ ಚೇಂಜ್ ಇಲ್ಲ ಇಲ್ಲಿ. ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬ್ಯಾಂಗ್ಳೂರು ಐದು ಆರು ಸೊನ್ನೆ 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 ಒಂಬತ್ತು. ಯಾರು ಕೂಡ ಡಿ ಡಿಯನ್ನು ಪೇ ಮಾಡಲಿಕ್ಕೆ ಇದಕ್ಕೋಸ್ಕರ ಟೈಮ್ ಆಗುತ್ತೆ. ಹಾಗಾಗಿ ಎಲ್ಲರೂ ನೆಫ್ಟ್ ಮುಖಾಂತರ ಮಾಡ್ತಾರೆ. ನೆಫ್ಟ್ ಆಪ್ಷನ್ ಇರುತ್ತೆ ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ಸಲ್ಲೂ. ಆ್ಯಂಡ್ ಥ್ರೂ that ಅಲ್ಲಿಂದ ನೀವು ನೆಫ್ಟ್ ಮಾಡಲಿಕ್ಕೆ ಅಮೌಂಟ್ ಪೇ ಮಾಡಿ ನಿಮ್ಮ ಕರೆಕ್ಷನ್ಸನ್ನು ಅಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಒಂದು ಒಳ್ಳೆಯ ಸುವರ್ಣ ಅವಕಾಶ. ನೋಡಿ ಇಲ್ಲಿ ಹೇಳಿದ್ರಲ್ಲಿ. ಸೊ here we go. ನೋಡಿ ಯಾರಿಗೆ ಅಂತ ಹೇಳ್ಬಿಟ್ಟು ಇಡೀ ಟಿ ಇ ಟಿ ಆಸ್ಪಿರೆಂಟ್ಸ್ಗೆ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಟಿ ಇ ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥ ರಾಜ್ಯದ ಎಲ್ಲ ಅಭ್ಯರ್ಥಿಗಳು. ಸೊ ಒಳ್ಳೆ ದುಡ್ಡು ಆಗುತ್ತೆ ಇಲಾಖೆಗೆ. ಮತ್ತು ಆಸ್ಪಿರೆಂಟ್ಸ್ಗೆ ಕನ್ಫ್ಯೂಷನ್ಸ್ಲಿ ಯಾರಿದ್ದಾರೋ, ಎಲ್ಲಿ ಏನಾಗ್ಬಿಡ್ತೋ ಮುಂದೊಂದು ದಿನ ವೆರಿಫಿಕೇಷನ್ ಟೈಮಲ್ಲಿ ನಂದು ಡೇಟ್ ಆಫ್ ಬರ್ತ್ ತಪ್ಪಾಗ್ಬಿಟ್ಟಿದೆ, ನೇಮ್ ತಪ್ಪಾಗ್ಬಿಟ್ಟಿದೆ ಅಂತ ಯಾರು ಆ ಗೊಂದಲದಲ್ಲಿದ್ದರೋ ಅವ್ರಿಗೂ ಕೂಡ ಒಂದು ಪರಿಹಾರ ಸಿಕ್ಕಂಗೆ ಆಗುತ್ತೆ ಈಗ. ಹಾಗಾಗಿ it's a big breaking update ಅಂತ ನಂಗೆ ಅನ್ನಿಸ್ತು. ವಾಹಿನಿಯಿಂದ ಹೇಳಿದ್ರೆ ಮ್ಯಾಕ್ಸಿಮಮ್ ಎಲ್ಲರಿಗೂ ಶೇರ್ ಮಾಡಿ ಇನ್ಫಾರ್ಮೇಷನ್ ತಲುಪುವ ಹಾಗೆ. Thank you so much. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಇದಕ್ಕೆ ಅಪ್ಕಮಿಂಗ್ ಅಪ್ಡೇಟ್ಸ್ ಏನಾದ್ರು ಬಂತು ಅಂತಂದರೆ ಇಮಿಡಿಯೇಟು ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಅಂತ ಇದ್ದೇ ಇರುತ್ತೆ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ.